ಜಮೀನು 4 ಲಕ್ಷ ಇದ್ದದ್ದು 8 ಲಕ್ಷ, 8 ಲಕ್ಷ 12 ಹೆಂಗಾಗುತ್ತೆ ರೀ? ತಿದ್ದುಪಡಿ ಸರಿ ಇದೆ, ತಪ್ಪಿದ್ರೆ ಕೋರ್ಟ್ಗೆ ಹೋಗಿ ಗಲಾಟೆ ಯಾಕೆ ಮಾಡ್ತೀರಿ? ನಾನ್ ಮಾಡಂಗಿಲ್ಲ, ನೀನ್ ಮಾಡಂಗಿಲ್ಲ, ನಿಮ್ಮನ್ ಕೇಳಿ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಮಾಡಲ್ಲ. ನಾನು Political Science ಲೆಕ್ಚರರ್, 37 ವರ್ಷ ಲೆಕ್ಚರ್ ಕೆಲಸ. ಅಪ್ಪ, ಯಾವ ಆರ್ಟಿಕಲ್ ಆಗ ಇದು ವಿರೋಧ ಐತಿ? ವಕ್ಫ್ ಕಾಯ್ದೆ ಸಂವಿಧಾನ ಪರವಾಗಿನೇ ಇದೆ ಅಂತ ನನಗನ್ಸುತ್ತೆ. ಯಾಕಂದ್ರೆ ಹಿಂದೆ 2013ರಲ್ಲಿ ಇವರೇ ತಿದ್ದುಪಡಿ ಮಾಡ್ಯಾರ, 1990 ಪಿ ನರಸಿಂಹ ತಿದ್ದುಪಡಿ ಮಾಡ್ಯಾರ. ಅಂದ್ರೆ ನಿಮ್ಮೆಲ್ಲರಿಗೂ ತಿದ್ದುಪಡಿ ಅಧಿಕಾರ ಐತಿ, ಮೋದಿ ಸರ್ಕಾರಕ್ಕೆ ತಿದ್ದುಪಡಿ ಅಧಿಕಾರ ಇಲ್ವಾ? ಈಗ ಸಂವಿಧಾನ ವಿರೋಧ ಆಗುತ್ತಾ? ಅನಂತರ ಇದು ಯಾರು ಕೊಟ್ಟಾರೆ ಆಸ್ತಿ ಇದನ್ನ ವಕ್ಫ್ಗೆ? ದಾನ ಕೊಟ್ಟಿದ್ರೆ ಯಾರು ಕೇಳೋ ಅವಶ್ಯಕತೆ ಇಲ್ಲ. ಇದು ಹುಟ್ಟಿದ್ ಯಾಕಂದ್ರೆ ನೆಹರೂರವರು ಇದನ್ನ ಹುಟ್ಟಾಕಿದ್ದು, ಜವಾಹರ್ಲಾಲ್ ನೆಹರೂರು. ಭಾರತ ಇಬ್ಬಾಗ ಆದಾಗ ನಮ್ಮ ಹಿಂದೂಗಳು ಅಲ್ಲಿರೋ ಎಷ್ಟೋ ಮಂದಿ ಓಡಿ ಬಂದ್ಬಿಟ್ರು, ಮನೆ ಹೊಲ ಆಸ್ತಿ ಎಲ್ಲ ಬಿಟ್ಟು ಓಡಿ ಬಂದ್ಬಿಟ್ರು. ಆದ್ರೆ ಭಾರತ ತನಕ ಕೆಲವೇ ಮುಸ್ಲಿಮರು ಮಾತ್ರ ಹೋದ್ರು, ಬಹುಸಂಖ್ಯಾತರು ಇಲ್ಲೇ ಉಳಿದ್ಬಿಟ್ರು. ಕೆಲವರು ಏನು ಹೋದ್ರಲ್ಲ ಅವ್ರ ಆಸ್ತಿ ಇತ್ತು. ಆದ್ರ ಪಾಕಿಸ್ತಾನದಲ್ಲಿ ನಮ್ಮ ಹಿಂದೂಗಳು ಬಿಟ್ಟ ಆಸ್ತಿನ ಪಾಕಿಸ್ತಾನ ಸರ್ಕಾರ ತಗೊಂತು. ಭಾರತದಲ್ಲಿ ಬಿಟ್ಟು ಹೋದ ಮುಸ್ಲಿಂ ಆಸ್ತಿಯನ್ನ ನೆಹರೂರವರು ವಕ್ಫ್ ಕೊಟ್ರು. ಪಾಪ ಅದೇ ಹಿಂದೂಗಳು ವಸತಿಹೀನರು ಎಲ್ಲ ಅವ್ರಿಗೆ ಯಾರು ಕೊಡ್ಲಿಲ್ಲ. ಇದು ಸಮಾನತೆ, ಸಮಾಜವಾದಕ್ಕಂತ ಎಲ್ಲರೂ ಅರ್ಥ ಐತೆ. ದಾನ ಕೊಟ್ಟದ್ದು ಯಾರು ಪ್ರಶ್ನೆ ಮಾಡಂಗಿಲ್ಲ. ವಕ್ಫ್ ಕೊಡ್ಲಿ ಕೊಟ್ಟಿರ್ಲಿ, ಡಾಕ್ಯುಮೆಂಟೇಶನ್ ಇದ್ರೆ ಏನೂ ಆಗಲ್ಲ. ಎಲ್ಲ ನಂದ ಅಂತ ಹೋಗ್ತಾರಲ್ಲ, ಅದು ತಪ್ಪು ಅಂತ ನಮಗ್ ಕಂಡು ಬರ್ತದೆ. ಹೆಂಗೆ ಅದು ಜಮೀನು 4 ಲಕ್ಷ ಇದ್ದದ್ದು 8 ಲಕ್ಷ, 8 ಲಕ್ಷ 12 ಹೆಂಗಾಗುತ್ತೆ ರೀ? ದಾನ ಕೊಟ್ಟಿದ್ರೆ ತಗೊಳ್ಳಿ. ಹಿಂದೂ ದೇವಸ್ಥಾನಗಳೆಲ್ಲ ಸರ್ಕಾರದ ಅಧೀನದಲ್ಲಿ ಇಲ್ವಾ? ಮತ್ತೆ ಯಾಕೆ ಇದಕ್ಕೆ? ಅದೇ ಹಿಂದೂ ದೇವಸ್ಥಾನದ ಸಾವಿರಾರು ಕೋಟಿ ರೂಪಾಯಿ ಆದಾಯ ಎಲ್ಲದಕ್ಕೂ ಬರುತ್ತೆ, ಅದನ್ನೆಲ್ಲದಕ್ಕೂ ಉಪಯೋಗಿಸ್ತೀರಿ. ಆದ್ರೆ ನೀವು ಚರ್ಚ್ ಆಗಲಿ ಮಸೀದಿನ 1 ರೂಪಾಯಿ ಆದಾಯ ತೋರ್ಸಿ ನೋಡೋಣ. ಅದರಿಂದ ಸಮಾನತೆ, ಜಾತ್ಯತೀತತೆ, ಸಮಾಜವಾದ, ಪ್ರಜಾಸತ್ತಾತ್ಮಕ ಗಣರಾಜ್ಯ, ಈ ಎಲ್ಲ ಶಬ್ದಗಳು ತಮ್ಮ ಒಂದು ಮೆರುಗನ್ನು ಕಳ್ಕೊಂಡಿದ್ದಾವೆ. ಏನಿಲ್ಲ, ಹಿಂಗೆ ಹೋಗುತ್ತಿತ್ತು ನಮ್ಮ ದೇಶದಲ್ಲಿ. ಮೊದಲು ನಾವೇ ಶತ್ರುಗಳು ನಮ್ಮ ದೇಶಕ್ಕೆ.
ಈ ಬದಲಾವಣೆ ಒಪ್ಕೋತೀರಾ ನೀವು?
ಬದಲಾವಣೆ ನಾವೇನು
ಈ ತಿದ್ದುಪಡಿ ಆಗಿರೋದು.
ತಿದ್ದುಪಡಿ ಸರಿ ಇದೆ, ತಪ್ಪಿದ್ರೆ ಕೋರ್ಟ್ಗೆ ಹೋಗಿ ಗಲಾಟೆ ಯಾಕೆ ಮಾಡ್ತೀರಿ?
ಇವಾಗ ಅದನ್ನ
ತಪ್ಪಿದ್ರೆ ಹೋಗಿ, ನಾ ಹೆಂಗ ನಾಳೆ ಕಿತ್ತೋಗಿತ್ತು ಕಾನೂನು, ನೀವ್ಯಾಕೆ ಅದು ಗಲಾಟೆ ಮಾಡ್ತೀರಿ?
ಆ ಒಂದು ತಿದ್ದುಪಡಿನ ಈಗ ನಮ್ಗೆ ಸ್ಟೇಟ್ ಅಲ್ಲಿ, ಕರ್ನಾಟಕ ಸ್ಟೇಟ್ ಅಲ್ಲಿ ಜಮೀರ್ ಅಹಮದ್ ಅವರು ನಾವು ಇಲ್ಲಿ ಅದನ್ನ ಒಪ್ಕೊಳಲ್ಲ, ಇದಕ್ಕೆ ನಾವು ಬಿಲ್ ಪಾಸ್ ಮಾಡಲ್ಲ ಅಂತ ಹೇಳಿದ್ರೆ ಏನ್ ತಪ್ಪು ಇದೆ ಇದ್ರಲ್ಲಿ? ಅವ್ರು
ಆ ತರ ಮಾಡಕ್ಕೆ ರಾಜ್ಯಗಳಿಗೆ ಅಧಿಕಾರ ಇಲ್ಲ. ಈಗ ಆಯ್ತಪ್ಪ, GST ಬಂತು, ಎಲ್ಲರೂ ಒಪ್ಕೊಂಡ್ರಿಲ್ಲ. ಕೇಂದ್ರ ಸರ್ಕಾರ ಯಾವುದೇ ಶಾಸನ ಮಾಡಿದ್ರು ಎಲ್ಲ ರಾಜ್ಯಕ್ಕೆ ಮಾಡ್ತೈತಿ. ನಾನ್ ಮಾಡಂಗಿಲ್ಲ, ನೀನ್ ಮಾಡಂಗಿಲ್ಲ, ನಿಮ್ಮನ್ ಕೇಳಿ ಕೇಂದ್ರ ಸರ್ಕಾರ ಮಾಡಲ್ಲ. ಸುಮ್ನೆ ಒಂದು ರಾಜಕೀಯಕ್ಕೆ ಆ ಮೇಡಮ್ ಹಂಗ ಹೇಳ್ತಿದ್ದಾರೆ, ಮಮತಾ ಬ್ಯಾನರ್ಜಿನ ಅದೇ ಮಾತು ಹೇಳ್ತಾರೆ. ಮತ್ GST ಯಾಕೆ ಒಪ್ಪಿದ್ರಿ? ಬಿಕ್ಕಿದ್ವೆಲ್ಲ ಯಾಕೆ ಒಪ್ಪಿದ್ರಿ? ಮತ್ತೆ ಅನುದಾನ ಯಾಕೆ ತಗೊಂತೀರಿ ಕೇಂದ್ರದಿಂದ? ಅಲ್ಲ ಅಲ್ಲ, ಇದೊಂದು ಫೆಡರಲ್ ಸ್ಟ್ರಕ್ಚರ್ ಅಲ್ಲಿ ರಾಜ್ಯಗಳಿಗೆ ಒಂದು ಪರಿಮಿತವಾದ ಅಧಿಕಾರ ಇದೆ, ಅದನ್ನ ಮೀರಿ ಹೋಗಕ್ ಸಾಧ್ಯ ಇಲ್ಲ. ವಕ್ಫ್ನಲ್ಲಿ ಏನಾದ್ರೂ ನಿಮಗೆ ಧರ್ಮಕ್ಕೆ, ಮಸೀದಿಗಳಿಗೆ ಏನೂ ತೊಂದ್ರೆ ಇಲ್ಲ, ನಿಮ್ಮ ಪೂಜೆಗಳಿಗೆ ಏನೂ ತೊಂದ್ರೆ ಇಲ್ಲ, ನಿಮ್ಮ ಕುರಾನ್ ಕೇವಲ ಆಸ್ತಿಗಳ ಬಗ್ಗೆ ಇದು ಜಗಳ. ಇದು ವಕ್ಫ್ ಅನ್ನೋದು ರಿಲಿಜಿಯಸ್ ಮ್ಯಾಟ್ರ್ ಅಲ್ಲ, it is almost real estate property. ನಾವು ತಿಳ್ಕೊಂಡಿವಿ ಏನ್ ಹಿಂಗ ಹೋಗುತ್ತಿದ್ದು, ಈ ದೇಶಕ್ಕೆ ಕೊನೆ ಇಲ್ಲ.
ಇದು ಬದಲಾವಣೆ ಆಗಿಲ್ಲ ಅಂದ್ರೆ ಏನ್ ಸಮಸ್ಯೆ ಆಗ್ತದೆ?
ಏನ್ ಸರ್ ಬದಲಾವಣೆ ನಾವು ನಿರೀಕ್ಷಿಸಲ್ಲ, 70 ವರ್ಷದವ್ರಾಗಿವಿ ಇಷ್ಟೇ ಇದಕ್ಕೆ. ಯಾಕಂದ್ರೆ ಶತ್ರುಗಳು ಹೊರಗಿಲ್ಲ, ನಮ್ ಜೊತೆಗಿದ್ದಾರೆ, ನಮ್ ಬಗಲಲ್ಲೇ ದುಶ್ಮನ್ ಇದ್ದಾನೆ. ಬ್ರಿಟಿಷರು ಕೇವಲ ಕೆಲವೇ ಸಾವಿರ ಜನ, ಕೋಟ್ಯಾಂತರ ಜನ ಆಳಿದ್ರಲ್ಲ, ಹೆಂಗ್ ಆಳಿದ್ರು? 3-4 ಲಕ್ಷ ಜನ ಸೈನಿಕರು ನಮ್ಮರಿದ್ರು ಅವರಲ್ಲಿ. ಒಂದು ಕ್ಷಣ ಹಿಂಗ್ ಬೀಸಿದ್ರು ಬ್ರಿಟಿಷ್ ಎಂದು ಓಡೋಗರು. ನಾವು ಮಾಡ್ಲಿಲ್ಲ. ಆದ್ರಿಂದ ನಮ್ಮ ಇತಿಹಾಸದ ಪುಟಗಳನ್ನು ನೋಡ್ಕೊಂತ ಹೋದ್ರೆ ಇದು ಇಷ್ಟೇ ಈಗ ಆಗಿರೋದೇ ಹೆಚ್ಚು ಅನಿಸ್ತೈತಿ. ಇನ್ನು ಮುಂದೆ ಏನಾಕತ್ತೋ ದೇವ್ರಿಗೆ ಗೊತ್ತು. ಈಗ ಆಗಿರೋ ಪ್ರಗತಿ ಅಭಿವೃದ್ಧಿ ನಿಜಕ್ಕೂ ಆಶಾದಾಯಕವಾಗಿ ಆಗಿದೆ. 10-15 ವರ್ಷಗಳಿಂದ ರೈಲ್ವೆ ತಗೊಳ್ರಿ, ಇನ್ಫ್ರಾಸ್ಟ್ರಕ್ಚರ್ ರಸ್ತೆ ತಗೊಳ್ಳಿ, ಯಾವ್ದ್ರಲ್ಲೂ ಬಹಳ ಮುಂದೆ. ಕೋವಿಡ್ ಬಂದಾಗ ಇಡೀ ಪ್ರಪಂಚಕ್ಕೂ ಒಂದು ನೂರಾರು ದೇಶಗಳಿಗೆ ಔಷಧ ಕೊಟ್ಟಂತ ಒಂದು ಶಕ್ತಿ ಸಾಮರ್ಥ್ಯ ಭಾರತಕ್ಕಿದೆ. ಯಾರಿಗಿದೆ? ಫ್ರೀ. ಆದ್ರಿಂದ ಅದು ಪ್ರಗತಿ ಹತ್ತ ಹೋಗ್ತಾ ಇದೆ. ಅದನ್ನ ತಡೆ ಹಿಡಿಯೋದು ಕೆಲಸ ಮಾಡ್ತಾರೆ, ಮಾಡಬಾರ್ದು. ಸಲಹೆ ಕೊಡಬೇಕು, ಸೂಚನೆ ಕೊಡಬೇಕು. ವಿರೋಧ ಪಕ್ಷಕ್ಕೆ ಇರ್ತಕ್ಕಂಥ ಹೋರಾಟ ಹಕ್ಕು ಅದನ್ನ ಯಾರು ಪ್ರಶ್ನೆ ಮಾಡ್ಲಿ ಅವರು. ಆದ್ರೆ ತಿರ್ಸತಕ್ಕಂಥ ಕೆಲಸ ಆಗಬಾರ್ದು. ದೇಶದ ಜನತೆಗೆ, ದೇಶಕ್ಕೆ ಸುಮ್ಮನೆ ಸಂವಿಧಾನ ವಿರೋಧಿ, ಯಾವ ಕ್ಲಾಸ್ನ ವಿರೋಧಿ ಐತಿ ಯಾರಾದ್ರೂ ಹೇಳಿದ್ರೆ ಅವ್ರು ಖಾಲಿ ಬಿಡ್ತೀನಿ. ನಾನು Political Science lecturer, 37 ವರ್ಷ ಲೆಕ್ಚರ್ ಕೆಲಸ. ಅಪ್ಪ ಯಾವ ಆರ್ಟಿಕಲ್ ಆಗ ಇದು ವಿರೋಧ ಐತಿ ಹೇಳ್ರ, ಹಂಗೆ ವಿರೋಧಪ್ಪ ಸುಮ್ಮನೆ ದಿನ ಹಿಂಗೆ ಹೇಳ್ತಾರೆ. ಈ ಪೊಲಿಟಿಷಿಯನ್ಸ್ are half baked. ಎಷ್ಟೋ ಮಂದಿ ಶಾಲೆಗೆ ಹೋಗ್ಯಾರಿಲ್ಲ ಗೊತ್ತಿಲ್ಲ. ಆದ್ರಿಂದ ಬಹಳ ಅನ್ಯಾಯದ ಪರಮಾವಧಿ ನೋಡ್ತೀವಿ.